ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಆರು ಎಲ್ಲರಿಗೂ ನಮಸ್ತೆ ಸೌಮ್ಯ ಸುರೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಸೌಮ್ಯ ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ ನಾರದ ಮಹರ್ಷಿಗಳು ಹೇಳುತ್ತಾರೆ ಹೇ ರಾಜನ್ ಕಾರ್ತಿಕ ಮಾಸ ಮಹಿಮೆಯನ್ನು ಮತ್ತಷ್ಟು ವಿವರವಾಗಿ ಹೇಳುತ್ತೇನೆ ಕೇಳುವಂತವನಾಗು ಕಾರ್ತಿಕ ಮಾಸ ವ್ರತ ಮಾಡಲಿಚ್ಛಿಸುವವರು ಸೂರ್ಯೋದಯಕ್ಕೆ ಇನ್ನು ಎರಡುಗಳಿಗೆ ಇರುವಾಗಲೇ ಎದ್ದು ದಂತ ದಾವನ ಮುಖ ಪ್ರಾಕ್ಷಾಳನಗಳನ್ನು ಮುಗಿಸಿ ಅಕ್ಷತೆ ಎಳ್ಳು ಹೂವುಗಳು ಗಂಧಗಳನ್ನು ತೆಗೆದುಕೊಂಡು ಜಲಾಶಯ ಅಥವಾ ಸಮೀಪದ ನದಿ ತೀರಕ್ಕೆ ಹೋಗಬೇಕು ಸ್ನಾನಕ್ಕೆ ಮೊದಲು ಭಗವಾನ್ ಮಹಾವಿಷ್ಣುವನ್ನು ನಮಸ್ಕರಿಸಬೇಕು ಸ್ನಾನ ಸಂಕಲ್ಪ ಮಾಡಿ ಸ್ನಾನವನ್ನು ಮಾಡಿ ದೇವತೆಗಳಿಗೆ ಅರ್ಘ್ಯವನ್ನು ನೀಡಬೇಕು ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೆ ಹೃಷಿಕೇಶ ಗೃಹಾಣ್ಯಂ ನಮೋಸ್ತುತೆ ಹೀಗೆ ಹೇಳಿ ದೇವತೆಗಳಿಗೆ ಅರ್ಘ್ಯವನ್ನು ನೀಡಿ ಕಾರ್ತೀಕ ದಾಮೋದರನನ್ನು ಮನಸಾ ಓ ದಾಮೋದರ ಈ ಪುಣ್ಯ ಜಲದಲ್ಲಿ ಸ್ನಾನ ಮಾಡಿ ನಿನ್ನ ಅನುಗ್ರಹಕ್ಕೆ ಪಾತ್ರನಾಗುವಂತೆ ಅನುಗ್ರಹಿಸು ನನ್ನ ಸಕಲ ಪಾಪಗಳನ್ನು ಪರಿಹಾರ ಮಾಡಿ ನನ್ನನ್ನು ಉದ್ಧರಿಸು ಈ ಅರ್ಘ್ಯವನ್ನು ಸ್ವೀಕರಿಸು ಎಂದು ಶ್ರದ್ಧಾಭಕ್ತಿಗಳಿಂದ ನಮಸ್ಕಾರ ಮಾಡಬೇಕು ಸ್ನಾನ ವಿಧಿ ಹೀಗೆ ಗಂಗೆ ವಿಷ್ಣು ಶಿವ ಸೂರ್ಯರನ್ನು ಸ್ಮರಿಸಿ ನೀರಿನಲ್ಲಿ ಮುಳುಗಿ ವಿಧಿವತ್ತಾಗಿ ಸ್ನಾನ ಮಾಡಬೇಕು ಗೃಹಸ್ಥರು ಹೆಸರು ಇಟ್ಟು ಎಳ್ಳುಗಳನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು ಯತಿಗಳು ವಿಧವೆಯರು ತುಳಸಿ ಸಹಿತವಾಗಿ ಸ್ನಾನವನ್ನು ಮಾಡಬೇಕು ಬಿದಿಗೆ ಸಪ್ತಮಿ ನವಮಿ ದಶಮಿ ತ್ರಯೋದಶಿ ಅಮಾವಾಸ್ಯೆ ಈ ಆರು ದಿನಗಳಲ್ಲಿ ಎಳ್ಳನ್ನು ಉಪಯೋಗಿಸಬಾರದು ಮೊದಲು ಶರೀರ ಶುದ್ಧಿಗಾಗಿ ಸ್ನಾನ ನಂತರ ಮಂತ್ರಸ್ನಾನಗಳನ್ನು ಮಾಡಬೇಕು ಮಾಸಿಕ ರೂಪಿಯಾದ ಮಹಾವಿಷ್ಣುವನ್ನು ಈ ರೀತಿಯಾಗಿ ಸ್ನಾನ ಮಾಡಿ ಪೂಜಿಸುವವರು ಪವಿತ್ರರಾಗುವರು ಸಮಸ್ತ ದೇವತೆಗಳು ಅಂತಹ ಭಕ್ತರನ್ನು ಅನುಗ್ರಹಿಸುತ್ತಾರೆ ವಶಿಷ್ಠ ಕಶ್ಯಪ ಮೊದಲಾದ ಮಹರ್ಷಿಗಳು ಸಕಲ ಗಂಗಾದಿ ತೀರ್ಥಗಳು ಪತಿವ್ರತೆಯರು ಆದಿತ್ಯಾದಿ ನವಗ್ರಹಗಳು ಸಾಧ್ಯರು ಎಲ್ಲರೂ ಭಕ್ತರನ್ನು ಅನುಗ್ರಹಿಸುತ್ತಾರೆ ಮಂತ್ರ ಸ್ನಾನದ ನಂತರ ದರ್ಭಸಹಿತನಾಗಿ ದೇವ ಋಷಿ ಪಿತೃ ತರ್ಪಣಗಳನ್ನು ನೀಡಬೇಕು ನಂತರ ಶ್ರೀ ಕಾರ್ತೀಕ ದಾಮೋದರ ಪ್ರೀತ್ಯರ್ಥವಾಗಿ ಹೀಗೆ ಅರ್ಘ್ಯ ನೀಡಬೇಕು ನಂತರ ಕ್ಷೇತ್ರ ದೇವತೆಗಳನ್ನು ತೀರ್ಥ ದೇವತೆಗಳನ್ನು ಪೂಜಿಸಿ ಶ್ರೋತ್ರಿಯರು ಧಾರ್ಮಿಕರು ಆದ ಜ್ಞಾನಿಗಳಾದ ಬ್ರಾಹ್ಮಣರಿಗೆ ಭಕ್ತಿ ಪೂರ್ವಕವಾಗಿ ಗಂಧ ಪುಷ್ಪ ತಾಂಬೂಲಗಳನ್ನು ನೀಡಿ ಸತ್ಕರಿಸಬೇಕು ಅವರಿಂದ ಆಶೀರ್ವಾದ ಪಡೆಯಬೇಕು ಜ್ಞಾನಿಗಳ ಬಲಪಾದದಲ್ಲಿ ಸಕಲ ತೀರ್ಥಗಳು ಮುಖದಲ್ಲಿ ನಾಲ್ಕು ವೇದಗಳು ಅವಯವಗಳಲ್ಲಿ ಸಕಲ ದೇವತೆಗಳು ನೆಲೆಸಿರುತ್ತಾರೆ ಈ ಬ್ರಾಹ್ಮಣ ಪೂಜೆಯಿಂದ ಸಕಲ ದೇವತಾ ಪೂಜೆಯ ಫಲವು ಸಿಗುವುದರಲ್ಲಿ ಸಂಶಯವಿಲ್ಲ ಹೀಗೆ ವಿಧಿಪೂರ್ವಕವಾಗಿ ಸ್ನಾನ ಮಾಡಿದ ನಂತರ ಭಕ್ತರು ದಾಮೋದರನಿಗೆ ಅತ್ಯಂತ ಪ್ರಿಯಳಾದ ತುಳಸಿ ಮಾತೆಯನ್ನು ಬೃಂದಾವನ ಸನ್ನಿಧಿಯಲ್ಲಿ ಸ್ಮರಿಸಬೇಕು ದೇವತೆಗಳಿಂದಲೂ ಮುನಿಗಳಿಂದಲೂ ಪೂಜಿತಳಾದ ಹೇ ತುಳಸಿ ಮಾತೆ ನಾವು ನಿನಗೆ ಮಾಡುವ ನಮಸ್ಕಾರಗಳಿಂದ ಸಕಲ ಪಾಪಗಳು ಭಸ್ಮವಾಗಲಿ ಎಂದು ತುಳಸಿಗೆ ನಮಸ್ಕಾರ ಮಾಡಬೇಕು ಅನಂತರ ಶ್ರೀ ಶ್ರವಣ ಪುರಾಣ ಕಥಾಶ್ರವಣ ಭಕ್ತ ಮಹಿಮಾ ಕಥೆಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಶ್ರವಣ ಮಾಡಬೇಕು ಹೀಗೆ ಋಷಿ ನಿರೂಪಿತವಾದ ಕ್ರಮದಲ್ಲಿ ಕಾರ್ತೀಕ ಸ್ನಾನ ಹಾಗೂ ಭಗವಂತನ ನಾಮಸ್ಮರಣೆಯನ್ನು ಯಾರು ಮಾಡುತ್ತಾರೆಯೋ ಅವರು ಇಹದಲ್ಲಿ ಸಕಲ ಸಂಪದಗಳನ್ನು ಸತ್ಪುತ್ರ ಪೌತ್ರ ಧನಧಾನ್ಯ ಸಮೃದ್ಧಿಯನ್ನು ದೇಹಾಂತ್ಯದಲ್ಲಿ ಮೋಕ್ಷ ಹಾಗೂ ಮಹಾವಿಷ್ಣುವಿಗೆ ಪ್ರೀತಿಕರವಾದ ಸಾಲೋಕ್ಯ ಪದವಿಯನ್ನು ಹೊಂದುತ್ತಾರೆ ಎಂಬಲ್ಲಿಗೆ ನಾರದೋಕವಾದ ಕಾರ್ತೀಕ ಮಾಸ ಮಹಿಮೆಯ ಆರನೆಯ ಅಧ್ಯಾಯವು ಸಂಪೂರ್ಣವಾಯಿತು ಧನ್ಯವಾದಗಳು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ ಸರ್ವೇ ಭವಂತು